ಈ ಜಿಲ್ಲೆಯನ್ನ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿಸಿಕೊಂಡು ಒಂದು ಅಭಿವೃದ್ಧಿಶೀಲ ಜಿಲ್ಲೆಯನ್ನಾಗಿ ಮಾಡೋಣ.
ಇವತ್ತು ಹಿಂದುತ್ವದ ಭದ್ರಕೋಟೆ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಎನ್ನುವಂಥದ್ದು ಸಹಸ್ರ ಸಹಸ್ರ ಕಾರ್ಯಕರ್ತರು ಇವತ್ತು ಏನಂತ ಇವತ್ತು ತೋರಿಸಿಕೊಟ್ಟಿದ್ದಾರೆ ಬಂಧುಗಳೇ.
ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಯಾವತ್ತೂ ಕೂಡ ಹಿಂದುತ್ವದ ಭದ್ರಕೋಟೆ, ಯಾವುದೇ ಕಾರಣಕ್ಕೂ ಕೂಡ ಛಿದ್ರ ಮಾಡೋದಕ್ಕೆ ನಿಮಗೆ ಅವಕಾಶ ಇಲ್ಲ ಅನ್ನೋ.
ಈ ದೇಶದಲ್ಲಿ ಉಳಿಯುವುದು ಹಿಂದುತ್ವದ ಹಿಂದೆ ಇದ್ದಂಥ ಪಕ್ಷ ಬಿಜೆಪಿ ಮಾತ್ರ.
ಹಿಂದುತ್ವದ ಭದ್ರಕೋಟೆಯನ್ನು ಮುಟ್ಲಿಕ್ಕೆ ಬಂದ್ರೆ ನೀವು ಹೊತ್ತು ಬಿಡ್ತೀರಾ.
ರಸ್ತೆಯ ಇಕ್ಕೆಲದಲ್ಲಿ ನಿಂತಿರುವಂತಹ ಕಾರ್ಯಕರ್ತ ಮಿತ್ರರು ಪ್ರಮುಖರ ವಾಹನದ ಮುಂಭಾಗದಲ್ಲಿ ಬಂದು ಮೆರವಣಿಗೆಯಲ್ಲಿ ಸೇರ್ಕೊಳ್ಬೇಕಾಗಿ.
ಜೈ ಜೈ ಬಿಜೆಪಿ.
ಬೋಲೋ ಭಾರತ್ ಮಾತಾ ಕಿ, ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ, ಚೌಟರಿಗೆ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಇವತ್ತು ಮೆರವಣಿಗೆ ಆರಂಭ ಆಗಿದೆ. ಈ ಸಂದರ್ಭದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 221 ಬೂತ್ಗಳಿಂದ ಕಾರ್ಯಕರ್ತರು ಆಗಮಿಸಿದ್ದಾರೆ. ಇವತ್ತು ಕೆಲಸ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ಆಗಿದೆ. ಪುತ್ತೂರಿನಲ್ಲಿ ಕೂಡ ಇವತ್ತು ಕಾರ್ಯಕರ್ತರ ಸಮಾವೇಶ ಆಗಿ ಇವತ್ತು ನಾಮಪತ್ರ ಸಲ್ಲಿಕೆ ಆಗಿ ನಾಳೆಯಿಂದ ಎಲ್ಲ 220 ಬೂತ್ಗಳಲ್ಲಿ ಕೂಡ ಮನೆ ಮನೆ ಭೇಟಿ ಕಾರ್ಯಕ್ರಮ ಆರಂಭ ಆಗ್ತದೆ. ಹಾಗೆ ಬ್ರಿಜೇಶ್ ಚೌಟ ಅವರು ಸುಮಾರು 3 ಲಕ್ಷದಿಂದ ಮೇಲ್ಪಟ್ಟು ಮತಗಳಿಂದ ವಿಜಯಿ ಆಗ್ತಾರೆ.
BK Hariprasad ಹಿಂದುತ್ವದ ಭದ್ರಕೋಟೆಯನ್ನ ಪುಡಿ ಮಾಡ್ತೇವೆ ಅಂತ ಹೇಳಿದ್ದಾರೆ BK Hariprasad. BK Hariprasad ರವರೇ, ನೀವು ಕೂಡ ಒಬ್ಬ ಹಿಂದೂ. ಹಿಂದುತ್ವ ಅಂದ್ರೆ ಅದು ಜೀವನ ಪದ್ಧತಿ, ಹಿಂದುತ್ವ ಅಂದ್ರೆ ಎಲ್ಲರೂ ಬದುಕುವ ಪದ್ಧತಿ. ಅದಕ್ಕೋಸ್ಕರ ನಿಮ್ಮ ಬಾಯಿಂದ ಈ ಮಾತು ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ನಿಮ್ಮ ಮನಸ್ಸಲ್ಲಿರುವಂಥದ್ದು ಅಲ್ಪಸಂಖ್ಯಾತರ ಓಲೈಕೆ. ಅದಕ್ಕೋಸ್ಕರ dakshinakannada ಜಿಲ್ಲೆಯ ಜನತೆ, ಯುವ ಜನತೆ, ಎಲ್ಲ ಸಮಾಜ ಹಿಂದುತ್ವದ ಭದ್ರಕೋಟೆಯನ್ನು ಮುಟ್ಲಿಕ್ಕೆ ಬಂದ್ರೆ ನೀವು ಹೊತ್ತು ಬಿಡ್ತೀರಾ, ನೀವು ನುಚ್ಚು ನೂರಾಗ್ತೀರಾ. ನಾವಂತೂ 4 ಲಕ್ಷದ ಅಂತರದಿಂದ ನಿಮ್ಮನ್ನು ಸೋಲಿಸುವ ಮುಖಾಂತರ ಹಿಂದುತ್ವದ ಭದ್ರಕೋಟೆ ಹೌದು ಅಂತ ತೋರಿಸ್ತೇವೆ.
Dakshina Kannada ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬ್ರಿಜೇಶ್ ಚೌಟರ ಇವತ್ತು ನಾಮಪತ್ರಿಕೆಯ ಕಾರ್ಯಕ್ರಮದಲ್ಲಿ, ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಇವತ್ತು ನಾವು ಒಳ್ಳೆಯ ಹುರುಪಿನಿಂದ ಸೇರಿಕೊಂಡು ಇವತ್ತು ನಾಮಪತ್ರಿಕಾ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದೇವೆ. ನಮಗೆ ಅತ್ಯಂತ ವಿಶ್ವಾಸ ಇದೆ, ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ Captain Brijesh ಚೌಟರವರು ನಮ್ಮ 4 ಲಕ್ಷದ ಅಂತರದ ಮತದಿಂದ 100ಕ್ಕೆ 100 ಗೆಲ್ತಾರಂಬ ಅಂತ ವಿಶ್ವಾಸ ಎಲ್ಲ ಕಾರ್ಯಕರ್ತರಿದೆ. ಜೊತೆಗೆ ಮುನ್ನೆಯಷ್ಟೇ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಅಭ್ಯರ್ಥಿಯವರು ಒಂದು ಮಾತನ್ನು ಹೇಳಿದ್ರು, ಇದು ಹಿಂದುತ್ವದ ಭದ್ರಕೋಟೆ ಅಲ್ಲ ಅಂತ. ಬಹುಶಃ ಎಲ್ಲಿಯಾದರೂ ನೀವು ಒಂದು ಬಿಲ್ಡಿಂಗ್ ಅಥವಾ ಸೈಡ್ ಎಲ್ಲಿಯಾದರೂ ಕೂತು ನೋಡಿ ಅಥವಾ ವಿಡಿಯೋ ಮುಖಾಂತರ ನೋಡಿ, ಇವತ್ತಿನ ನಾಮಪತ್ರಿಕೆ ಸಲ್ಲಿಕೆ ಕಾರ್ಯಕ್ರಮ ಇವತ್ತು ಹಿಂದುತ್ವದ ಭದ್ರಕೋಟೆ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಎನ್ನುವಂಥದ್ದು ಇವತ್ತಿನ ಈ ಒಂದು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಸಹಸ್ರ ಸಹಸ್ರ ಕಾರ್ಯಕರ್ತರು ಇವತ್ತು ಏನಂತ ಇವತ್ತು ತೋರಿಸಿಕೊಟ್ಟಿದ್ದಾರೆ ಬಂಧುಗಳೇ.
ನೋಡಿ, ಈಗ ಜನ ಬರ್ತಾ ಇದ್ದಾರೆ. ನಾಮಿನೇಷನ್ ಆಗಲಿಕ್ಕೆ ಬ್ರಿಜೇಶ್ ಚೌಟ್ರು ಹೋಗ್ತಾ ಇದ್ದೇವೆ ನಾವು. ಸುಮಾರು 10,000 ರಿಂದ 15,000 ಜನ ಬರ್ತಾ ಇದ್ದಾರೆ. ಇದು ಯಾವುದೇ ಪರ್ಚೇಸ್ ಮಾಡಿದಂಥವರಲ್ಲ. ಇದರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಬಿಲ್ಲವರಿದ್ದಾರೆ, ಬಂಟರಿದ್ದಾರೆ, ಮೊಗವೀರರಿದ್ದಾರೆ, ಕುಲಾಲರಿದ್ದಾರೆ, ದೇವಾಡಿಗರಿದ್ದಾರೆ, ಸಬಲಿಗರಿದ್ದಾರೆ, ಪರಿಶಿಷ್ಟ ಜಾತಿಗಳಿದ್ದಾರೆ, ಮುಸಲ್ಮಾನರು ಇದ್ದಾರೆ, ಕ್ರೈಸ್ತರು ಇದ್ದಾರೆ. ಇದು ಭಾರತೀಯರ ಮೆರವಣಿಗೆ. ಹಿಂದುತ್ವ ಅನ್ನುವಂಥದ್ದು ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆ ಭದ್ರಕೋಟೆ. ಇದನ್ನು 100 ಹರಿಪ್ರಸಾದ್ ಬಂದರೂ ಕೂಡ, 100 ಹರಿಪ್ರಸಾದ್ ಬಂದರೂ ಕೂಡ ಇದನ್ನು ಹೊಡೆಯಲಿಕ್ಕೆ ಆಗೋದಿಲ್ಲ. ಕಳೆದ 33 ವರ್ಷದ ಹಿಂದೆ ಇಲ್ಲಿ ಕಾಂಗ್ರೆಸ್ ಬರ್ತಿತ್ತು. ಆಗ ಜಾತಿ ಮಾಡಿಲ್ಲ, ಹಿಂದೂ ಮುಸ್ಲಿಂ ಮಾಡಿದರು. ಪರಿಣಾಮ ಕಾಂಗ್ರೆಸ್ ನೆಲಕಚ್ಚಿತು. ಈಗ ಇಲ್ಲಿ ಈ ವರ್ಷ ಜಾತಿ ಎತ್ತಿಟ್ಟಿದ್ದಾರೆ. ಇದು ನೆಲಕಚ್ಚುವುದಷ್ಟೇ. ಉತ್ತರ ಭಾರತದಲ್ಲಿ ಕಾಂಗ್ರೆಸ್ ಮುಗೀತು, ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಉಸಿರಾಡ್ತದೆ. ಈ ಚುನಾವಣೆ 24 ಏಪ್ರಿಲ್ 26 ನಡೆಯುವ ಚುನಾವಣೆ, 7 ಹಂತದಲ್ಲಿ ನಡೆಯುವ ಚುನಾವಣೆ. ಜೂನ್ 4ನೇ ತಾರೀಕಿಗೆ ರಿಸಲ್ಟ್ ಏನು ಬರುತ್ತೆ ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಈ ದೇಶದಲ್ಲಿ ಉಳಿಯುವುದು ಹಿಂದುತ್ವ ಹಿಂದೆ ಇದ್ದಂಥ ಪಕ್ಷ ಬಿಜೆಪಿ ಮಾತ್ರ. ಬಾಕಿ ಎಲ್ಲ ಪಕ್ಷಗಳಿಗೆ ಕೂಡ ಭಾರತದ ಜನ ಉತ್ತರ ಕೊಡ್ತಾರೆ. ಈ ದೇಶವನ್ನು ಆಳಲಿಕ್ಕೆ ವಿರೋಧ ಪಕ್ಷದ ನಾಯಕನಾಗಲಿ ಕೂಡ ನಿಮಗೆ ಇಲ್ಲಿ ಅರ್ಹತೆ ಇಲ್ಲ, ನೈತಿಕ ಇಲ್ಲ ಅಂತ ಸೂಚನೆ ಮಾಡ್ತಾರೆ.
Dakshina Kannada ಜಿಲ್ಲೆಯ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾಗಿರುವಂಥ ಬ್ರಿಜೇಶ್ ಚೌಟರವರ ನಾಮಪತ್ರಿಕೆಯ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಒಂದು ಒಳ್ಳೆಯ ಸಂದೇಶ ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ಸಮಾಜಕ್ಕೆ ರವಾನೆ ಆಗಿದೆ. ಯಾವ SDPI ಮತ್ತು ಕಾಂಗ್ರೆಸ್ ಒಳ ಒಪ್ಪಂದದ ಮುಖಾಂತರ ಈ ಬಾರಿಯ ಚುನಾವಣೆಯಲ್ಲಿ ಫಲಿತಾಂಶವನ್ನು ಬದಲು ಮಾಡಬೇಕು ಅನ್ನೋತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಹರಿಪ್ರಸಾದ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಮತ್ತು ಕಳೆದ ವಾರ ಈ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂತಹ ಪದ್ಮರಾಜ್ ಅವರು ಕೊಟ್ಟಿರ್ತಕ್ಕಂತಹ ಹೇಳಿಕೆಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಯಾವತ್ತೂ ಕೂಡ ಹಿಂದುತ್ವದ ಭದ್ರಕೋಟೆ, ಯಾವುದೇ ಕಾರಣಕ್ಕೂ ಕೂಡ ಛಿದ್ರ ಮಾಡೋದಕ್ಕೆ ನಿಮಗೆ ಅವಕಾಶ ಇಲ್ಲ ಅನ್ನತಕ್ಕಂತಹ ಸಂದೇಶವನ್ನ ಇವತ್ತು ಕೇಸರಿ ಶಲ್ಯದ ಜೊತೆಗೆ ಇವತ್ತು ಕಾರ್ಯಕರ್ತರು ತೋರಿಸಿಕೊಟ್ಟಿದ್ದಾರೆ. ನಮ್ಮ ಮುಂದಿನ ಗುರಿ ಅಂತ ಇರುವಂಥದ್ದು ಅಂತರದ ಹೆಚ್ಚಳ ಹೊರತು ಬೇರೆ ಯಾವುದೂ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬರೋದಕ್ಕೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಂಸದನನ್ನ ಚುನಾವಣೆಯಲ್ಲಿ ಆರಿಸಿ ಕಳಿಸೋದಕ್ಕೆ ಇವತ್ತಿನಿಂದಲೇ ನಾವೆಲ್ಲರೂ ಶಕ್ತಿ ಮೀರಿ ನಮ್ಮ ಬೂತುಗಳಲ್ಲಿ ಪ್ರಯತ್ನವನ್ನ ಪಡಬೇಕು. ನಮ್ಮ ಅಂತರವನ್ನ ಹೆಚ್ಚಿಸ್ತಾ ಮತ್ತೆ ಹಿಂದುತ್ವದ ಭದ್ರಕೋಟೆ ಅನ್ನೋದನ್ನ ಸಾಬೀತು ಪಡಿಸುವಂತಹ ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಮಾಡ್ತೇವೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಇವತ್ತು ಸುಮಾರು 25,000ಕ್ಕಿಂತಲೂ ಮಿಕ್ಕಿದ ಕಾರ್ಯಕರ್ತರು, ಹಿತೈಷಿಗಳು, ಪಕ್ಷದ ಪ್ರಮುಖರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಮುಂದಿನ ನಮ್ಮ ಯೋಚನೆಗಳು ಮತ್ತು ಯೋಜನೆಗಳು ಅತ್ಯಂತ ಸಾಂಗವಾಗಿ ನಡೀತದೆ ಅನ್ನತಕ್ಕಂಥ ಯೋಚನೆಯ ನಡುವೆ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಇಂಥ ಒಂದು ವಿಶೇಷವಾದ ಸಂದರ್ಭದಲ್ಲಿ 2024ರ ಈ ಒಂದು ವಿಶೇಷವಾದ ಚುನಾವಣೆಯಲ್ಲಿ ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿಯಾದಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವ ಇರುವಂತಹ ಸಂದರ್ಭದಲ್ಲಿ ನನ್ನಂತ ಒಬ್ಬ ಯುವ ಕಾರ್ಯಕರ್ತನಿಗೆ, ಒಬ್ಬ ಸೈನಿಕನಿಗೆ ಇಂಥ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರಿಗೆ ತಲೆಬಾಗಿ ನಮಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸ ಸಹಕಾರ ಇದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಲ್ಪನೆಯ ವಿಕಸಿತ ಭಾರತ ಏನಿದೆ, ಆ ವಿಕಸಿತ ಭಾರತಕ್ಕೆ ಒಂದು ಪೂರಕವಾದ ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡಬಹುದು ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡೋದು, ನಿಮ್ಮ ಪ್ರೀತಿ ವಿಶ್ವಾಸ ಸಹಕಾರ ಸದಾ ನನ್ನ ಮೇಲೆ ಇರಲಿ. ಈ ಜಿಲ್ಲೆಯ ಜನರ ಅಭಿಪ್ರಾಯವನ್ನು ಪಡೆಯೋಣ, ಈ ಜಿಲ್ಲೆಯ ಜನರ ಆಕಾಂಕ್ಷೆಗಳನ್ನು ಅರ್ಥ ಮಾಡೋಣ, ಅದಕ್ಕೆ ಪೂರಕವಾದ ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡೋಣ. ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನ ಆದ್ಯತೆಯಾಗಿ ಇಟ್ಕೊಂಡು, ಈ ಜಿಲ್ಲೆಯನ್ನ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿಸಿಕೊಂಡು ಒಂದು ಅಭಿವೃದ್ಧಿಶೀಲ ಜಿಲ್ಲೆಯನ್ನಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಮುಂದಿನ 20 ದಿವಸಗಳ ಕಾಲ ನಾನೆಲ್ಲ ಮನೆಗಳಿಗೆ ಬರ್ಲಿಕ್ಕೆ ಆಗುವುದಿಲ್ಲ. ಎಲ್ಲರ ಹತ್ರ ನೀವು ಹೋಗಿ ಎಲ್ಲರ ಹತ್ರ ಮತಯಾಚನೆಯನ್ನ ಮಾಡಿ ಮುಂದಿನ 20 ದಿವಸಗಳ ಕಾಲ ನರೇಂದ್ರ ಮೋದಿಯ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, ಕಮಲದ ಹೂವಿನ ಬಗ್ಗೆ ಮಾತನಾಡಿ ಅತ್ಯಧಿಕ ದೊಡ್ಡ ಸಂಖ್ಯೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನನ್ನನ್ನು ವಿಜಯಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಉಳಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತಾ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಹಲೋ ಭಾರತ್ ಮಾತಾ ಕಿ.